ಮನಿ ಅಬಂಡೆನ್ಸ್ ಆಗಿ ಬರೋದಕ್ಕೆ, ಮನಿನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಬೇಕಾಗಿರೋವಂಥ ಮೈಂಡ್ ಸೆಟ್ಟು ಮತ್ತು ಈಸಿ ಆ್ಯಂಡ್ ಸಿಂಪಲ್ ಆಗಿರೋವಂಥ ಟೆಕ್ನಿಕ್ಸ್ ಹೇಳ್ತೀನಿ. ಫಸ್ಟ್ ಆಫ್ ಆಲ್, ನಮ್ಮ ಮೈಂಡ್ ಸೆಟ್ಟು ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ಈಗ ನಮ್ಮ ಹತ್ರ ಇಲ್ಲ, ಲ್ಯಾಕ್ ಇದೆ ಅಂತ ಅಂದ್ಕೊಂಡು ನಾವು ನೆಗೆಟಿವ್ ಫೀಲಿಂಗಲ್ಲಿದ್ದರೆ, ನೆಗೆಟಿವ್ ಎಮೋಷನ್ಸ್ ತೋರಿಸ್ತಾ ಇದ್ದರೆ, ಅವಾಗ ಖಂಡಿತವಾಗ್ಲೂ ಮನಿ ಅಟ್ರ್ಯಾಕ್ಟ್ ಮಾಡೋಕ್ಕಾಗೋದೇ ಇಲ್ಲ. ಸೊ ಫಸ್ಟ್ ನಾವು ವರ್ಕ್ ಮಾಡಬೇಕಾಗಿರೋದು ನಮ್ಮ ಮೈಂಡ್ ಸೆಟ್ ಮೇಲೆ. ಹೇಗೆ ಮೈಂಡ್ ಸೆಟ್ ಚೇಂಜ್ ಮಾಡೋದು? ತುಂಬ ಸಿಂಪಲ್ ಆಗಿದೆ. ಇವಾಗ ನಿಮಗೆ ಅಕಸ್ಮಾತು ಒಂದು ಸಾವಿರ ರೂಪಾಯಿ ಬೇಕಾಗಿದೆ ಅಂತ ಅಂದ್ಕೊಳ್ಳೋಣ. ನಿಮ್ಮ ಹತ್ರ ಇವಾಗ ನೂರು ರೂಪಾಯಿ ಇದೆ. ಸೊ ಯಾವಾಗಾದರೂ ನಿಮಗೆ ಓ ನನಗೆ ಮನಿ ಅಟ್ರ್ಯಾಕ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಯಾವಾಗಾದರೂ ಆ ಥಾಟ್ ಬರುತ್ತಲ್ವ, ಥಾಟ್ ಬಂದಿದ ತಕ್ಷಣ thank you thank you thank you, ನನ್ನ ಹತ್ರ ನೂರು ರೂಪಾಯಿ ಇದೆ ಅಂತ ಹೇಳಿಬಿಟ್ಟು ಆ ಫೀಲಿಂಗನ್ನು ಒಂದು ಫ್ಯೂ ಮಿನಿಟ್ಸ್ ತನಕ ಇಟ್ಕೊಂಡು ಆಮೇಲೆ ಬಿಟ್ಬಿಡಿ, ಆಯಿತಾ? ತಿರ್ಗಾ ಯಾವಾಗ ನೆನಪಾಗತ್ತೆ ನಿಮಗೆ ನಿಮಗೆ ಒಂದು ಸಾವಿರ ರೂಪಾಯಿ ಬೇಕಾಗಿದೆ ಅಂತ, ಆವಾಗ thank you thank you thank you, ನನ್ನ ಹತ್ರ ನೂರು ರೂಪಾಯಿ ಇದೆ, ಸೋ ಗ್ಲ್ಯಾಡ್ ಅಂತ ಹೇಳ್ಕೊಂಡು ಬಿಟ್ಬಿಡಿ. ತುಂಬ ಹೊತ್ತು ನೀವು ಅದೇ ಥಾಟಲ್ಲಿದ್ದರೆ ಏನಾಗ್ಬಿಡುತ್ತೆ, ಆವಾಗ ನಿಮ್ಮ ಕಾನ್ಷಿಯಸ್ ಮೈಂಡು ಹೇಳೋಕ್ಕೆ ಶುರು ಮಾಡಿಬಿಡುತ್ತೆ, ಇಲ್ಲ ನಿನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ, ನಿಮಗೆ ಒಂದು ಸಾವಿರ ರೂಪಾಯಿ ಬೇಕಾಗಿರೋದು, ಆದರೆ ನಿನ್ನ ಹತ್ರ ಇರೋದು ಬರೀ ನೂರು ರೂಪಾಯಿ ಅಂತ ಕಾನ್ಷಿಯಸ್ ಮೈಂಡ್ ಹೇಳೋಕ್ಕೆ ಶುರು ಮಾಡಿಬಿಡುತ್ತೆ. ಆ ಕಾನ್ಷಿಯಸ್ ಮೈಂಡ್ ಎದ್ದೇಳೋಕ್ಕೆ ಮುಂಚೆ ನೀವು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಮೆಸೇಜ್ ಕಳಿಸ್ಬಿಡ್ಬೇಕು, ನಿಮ್ಮ ಹತ್ರ ನೂರು ರೂಪಾಯಿ ಇದೆ, ನೀವು ತುಂಬ ಗ್ರೇಟ್ಫುಲ್ ಆಗಿದ್ದೀರಾ ಅದಕ್ಕೆ ಅಂತ. ಆಗೇನಾಗುತ್ತೆ, ಆ ಫೀಲಿಂಗು ಆ ಗ್ರೇಟ್ಫುಲ್ನೆಸ್ಸು ನೀವು ತೋರಿಸಿದಾಗ ಸಬ್ಕಾನ್ಷಿಯಸ್ ಮೈಂಡು ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಆಮೇಲೆ ಯೂನಿವರ್ಸಿಗೆ ಮೆಸೇಜ್ ಹೋಗುತ್ತೆ, ನಿಮ್ಮ ಹತ್ರ ಆಲ್ರೆಡಿ ನೂರು ರೂಪಾಯಿ ಇದೆ ಅಂತ ಹೇಳಿ ನೀವು ಗ್ರೇಟ್ಫುಲ್ಲಾಗಿ ಅದನ್ನು ಫೀಲಿಂಗ್ಸ್ ತೋರಿಸ್ತಾ ಇದ್ದೀರಾ ಅಂತ. ಆವಾಗ ಇನ್ನೂ ಆಪರ್ಚುನಿಟೀಸು, ಇನ್ನೂ ಜಾಸ್ತಿ ದುಡ್ಡು ಬರೋ ಥರ ಆಪರ್ಚುನಿಟೀಸ್ನ ಕೊಡೋಕ್ಕೆ ಶುರು ಮಾಡುತ್ತೆ ಯೂನಿವರ್ಸು, ಮತ್ತು ಅದನ್ನು ರೆಡಿ ಮಾಡೋಕ್ಕೆ ಶುರು ಮಾಡುತ್ತೆ. ನಮ್ಮನ್ನು ಕೂಡ ಹಾಗೆ ಆ ಆಪರ್ಚುನಿಟೀಸ್ನ ರಿಸೀವ್ ಮಾಡೋದಕ್ಕೆ, ಓಪನ್ ಆಗಿರೋದಕ್ಕೆ ನಿಮ್ಮ ಮೈಂಡನ್ನು ಟ್ರೈನ್ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಈ ಒಂದು ಸಣ್ಣ ಫೀಲಿಂಗು, ಈ ಒಂದು ಸಣ್ಣ ವೈಬ್ರೇಷನ್ನು ನಾವು ಕೊಟ್ಟಿದ್ದ ತಕ್ಷಣ, ಆ ಗ್ರೇಟ್ಫುಲ್ನೆಸ್ಸು, ಆ ಗ್ರ್ಯಾಟಿಟ್ಯೂಡ್ ತೋರಿಸಿದ ತಕ್ಷಣ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಕೆಲಸ ಶುರು ಮಾಡಿಬಿಡುತ್ತೆ. ಸೊ ಆದ್ದರಿಂದ ಆ ಗ್ರೇಟ್ಫುಲ್ನೆಸ್ಸು, ಆ ಗ್ರ್ಯಾಟಿಟ್ಯೂಡು ನಿಮ್ಮ ಹತ್ರ ಇರೋ ದುಡ್ಡಿಗೆ ಫಸ್ಟು ತೋರ್ಸೋಕ್ಕೆ ಶುರು ಮಾಡಿ, ಆಯಿತಾ? ಆಮೇಲಿಂದ ನಿಮ್ಮ ಮನಸ್ಸಲ್ಲಿ ನೀವು ಯಾವಾಗ ನೆನಪಾಗುತ್ತೋ ಆವಾಗ ಅರ್ಲಿ ಮಾರ್ನಿಂಗ್ ಹೇಳ್ಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು, ಮತ್ತು ರಾತ್ರಿ ಮಲ್ಕೊಳ್ಳೋಕೆ ಮುಂಚೆ ಹೇಳ್ಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು. I am so thankful and grateful now that money comes to me in increasing quantities through multiple sources on a continuous basis. Thank you thank you thank you ಅಂತ ಅಟ್ಲೀಸ್ಟ್ ಲೆವೆನ್ ಟೈಮ್ಸ್ ಬೆಳಗ್ಗೆ ಎಚ್ಚರ ಆಗಿದ ತಕ್ಷಣ ಮತ್ತು ರಾತ್ರಿ ಮಲ್ಕೊಳ್ಳೋಕೆ ಮುಂಚೆ ಲೆವೆನ್ ಟೈಮ್ಸ್ ಹೇಳಿಬಿಟ್ಟು ನಿಮ್ಮ ಹತ್ರ ಇರೋ ಅಬಂಡೆನ್ಸ್ ಆಫ್ ಮನಿಗೆ ಎಷ್ಟಾದರೂ ಇರ್ಬೋದು, ಒಂದು ರೂಪಾಯಿ ಇದ್ದರೂ ಕೂಡ ಅದಕ್ಕೆ ನೀವು ಗ್ರೇಟ್ಫುಲ್ ಆಗಿರಿ, ಗ್ರ್ಯಾಟಿಟ್ಯೂಡ್ ತೋರಿಸಿ, thank you thank you thank you so much, ನನ್ನ ಹತ್ರ ಒಂದು ರೂಪಾಯಿ ಇದೆ ಅಂತ ಅಂದ್ಕೊಂಡು. ಆಮೇಲಿಂದ ಸಿಂಪಲ್ ಟೆಕ್ನಿಕ್ಕು, ಮ್ಯಾಜಿಕ್ ಮನಿ ಚೆಕ್ ಅಂತ. ಸೊ ಅಕಸ್ಮಾತ್ ನೀವು ಆ ವಿಡಿಯೋ ನೋಡಿಲ್ಲ ಅಂತಂದರೆ the magic ಅನ್ನೋದು ಒಂದು ಪ್ಲೇಲಿಸ್ಟ್ ಇದೆ, ಅದರಲ್ಲಿ ನೋಡಿ. The magic money check ಅಂತ ಒಂದು ವಿಡಿಯೋ ಇದೆ. ಅದು ಅದು ಯೂಸ್ ಮಾಡಿದ್ರೆ ಮಾತ್ರ ತುಂಬ ಪರ್ಫೆಕ್ಟಾಗಿ ನೀವು ಎಷ್ಟು ದುಡ್ಡು ಆ ಮನಿ ಮ್ಯಾಜಿಕ್ ಚೆಕ್ಕಲ್ಲಿ ಬರೆದಿರ್ತೀರ ಅಷ್ಟು ದುಡ್ಡು ನಿಮ್ಮ ಹತ್ರ ಆಟೋಮೆಟಿಕ್ಕಾಗಿ ಹೇಗೆ ಬರುತ್ತೆ ಅಂತ ನನಗೂ ಕೇಳಬೇಡಿ. ಯಾಕಂದರೆ ನಾನು ಸುಮಾರು ಸಲ ಅದನ್ನು ಟ್ರೈ ಮಾಡಿದ್ದೀನಿ. ಎಷ್ಟು ನಾನು ಅಮೌಂಟ್ ಬರೆದಿದ್ದೀನೋ ಅಷ್ಟು ಅಮೌಂಟು ನನಗೆ ಇಮಿಡಿಯೇಟಾಗಿ ಬಂದಿದೆ. ಸೊ ಅದರಿಂದ ಇದು ಟ್ರೈಡ್ ಆ್ಯಂಡ್ ಟೆಸ್ಟೆಡು. ಅದು the secret ಅಂತ ಬುಕ್ ಇದೆ ಅಲ್ಲ, ಅದರಿಂದ ಬಂದಿರೋದು, ರೋಂಡಾ ಬೈರ್ನವ್ರು ಕೊಟ್ಟಿರೋ ಅಂಥದ್ದು ನಮಗೆ ಒಂದು ಸೂಪರ್ ಗಿಫ್ಟ್ ಅದು. ಸೊ ಆ ಮ್ಯಾಜಿಕ್ ಚೆಕ್ಕು ನಿಮಗೆ ಗೂಗಲಲ್ಲಿ ಸಿಕ್ಕತ್ತೆ, ನಿಮಗೆ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಮಾಡಿಕೊಂಡು ಕಲರಲ್ಲಿ ಡೌನ್ಲೋಡ್ ಮಾಡಿ. ಯಾಕಂದರೆ ಇವಾಗ ನಾವು ಬ್ಯಾಂಕಿಗೆ ಹೋದಾಗ ಬ್ಲ್ಯಾಕ್ ಆ್ಯಂಡ್ ವೈಟ್ ಚೆಕ್ ಕೊಟ್ಟರೆ ತೊಗೊಳ್ತಾರ ಅವರು? ಇಲ್ಲ ಅಲ್ವಾ? ಕಲರಲ್ಲಿ ನೀವು ಅದನ್ನು ಪ್ರಿಂಟೌಟ್ ತೊಗೊಂಡು ಅದರಲ್ಲಿ ನಿಮಗೆ ಎಷ್ಟು ಅಮೌಂಟ್ ಬೇಕಾಗಿದೆ ಅದನ್ನು ಬರೀರಿ. ಬರೆದು ನಿಮ್ಮ ಮ್ಯಾಜಿಕ್ ಬಾಕ್ಸ್ ಇರುತ್ತಲ್ವ, ಅಕಸ್ಮಾತ್ ನೀವು ಆ ವಿಡಿಯೋ ನೋಡಿಲ್ಲ ಅಂತಂದರೆ ಮ್ಯಾಜಿಕ್ ಬಾಕ್ಸ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಂತ ವಿಡಿಯೋ ಇದೆ, ಅದನ್ನು ವಾಚ್ ಮಾಡಿ. ಅದರೊಳಗಡೆ ಈ ಚೆಕ್ಕನ್ನು ಹಾಕಿ ಸೂಪರ್ ಸೂಪರ್ ಸೂಪರಾಗಿ ಕೆಲಸ ಮಾಡುತ್ತೆ. ಮತ್ತು ಅಷ್ಟು ಅಮೌಂಟು ನಿಮಗೆ ಯಾವುದೋ ಒಂದು ರೀತಿನಲ್ಲಿ ಬರುತ್ತೆ. ನೀವು ಬಿಲೀವ್ ಮಾಡಬೇಕು ಅಷ್ಟೇ, ಖಂಡಿತವಾಗ್ಲೂ ನಿಮಗೆ ಈ ಅಮೌಂಟ್ ಬರುತ್ತೆ ಅಂತ. ಲ್ಯಾಕ್ ಬಂತು ಅಂತ ಅಂದ್ಕೊಳ್ಳಿ, ಏನಾದ್ರು ಒಂದೊಂದು ಸಲ ಆಗತ್ತಲ್ವ ಮೈಂಡಲ್ಲಿ, ಅಯ್ಯೋ ನನ್ನ ಹತ್ರ ಇಲ್ವಲ್ಲ, ಇದ್ದಿದ್ದರೆ ಎಷ್ಟು ಚೆನ್ನಾಗಿರೋದು ಅಂತ ಬರುತ್ತೆ ಅದು ಮೈಂಡಲ್ಲಿ. ಆ ಬಂದಾಗ ನೀವು ತಕ್ಷಣ ಇಲ್ಲಿ ನನ್ನ ಹತ್ರ ಇಷ್ಟಿದೆ ಅಲ್ಲ, ಅದಕ್ಕೆ ನಾನು ಗ್ರ್ಯಾಟಿಟ್ಯೂಡ್ ತೋರಿಸ್ತೀನಿ ಅಂತ ಹೇಳಿ ತಕ್ಷಣ ಅದನ್ನು ಪಾಸಿಟಿವ್ ಆಗಿ ನೀವು ಅಫರ್ಮೇಷನ್ ಹೇಳ್ಕೊಂಡ್ಬಿಡಿ. ಇಲ್ಲ ಅಂತಂದರೆ ನಿಮ್ಮ ಹತ್ರ ಇರೋ ದುಡ್ಡಿಗೆ thank you thank you thank you ಅಂತ ಹೇಳಿಬಿಡಿ. ಆವಾಗ ನೋಡಿ ನಿಮಗೆ ಆ ಲ್ಯಾಕ್ ಫೀಲಿಂಗ್ ಬರಲ್ಲ. ಸೊ ಇಂಪಾರ್ಟೆಂಟ್ ಇರೋದು ಫೀಲಿಂಗ್ಸು, ವೈಬ್ರೇಷನ್ಸು. ಸೊ ಎರಡು ಟೆಕ್ನಿಕ್ ಆಯ್ತಲ್ವಾ, ಮ್ಯಾಜಿಕ್ ಚೆಕ್ಕಿಂದು ಮತ್ತು ಮ್ಯಾಜಿಕ್ ಬಾಕ್ಸ್ ಮ್ಯಾನಿಫೆಸ್ಟೇಷನ್ದು. ಅದಾದಮೇಲಿಂದ ಅಫರ್ಮೇಷನ್ಸು ಬರೆಯೋದು. ಇವಾಗ ನಾನು ಹೇಳಿದೆ ಅಲ್ವಾ, I am so thankful and grateful now that money comes to me in increasing quantities through multiple sources on a continuous basis, thank you thank you thank you ಅಂತ ಈ ಮನಿ ಅಫರ್ಮೇಷನ್ಸ್ನ ನೀವು ಫೈವ್ ಇಂಟು ಫಿಫ್ಟಿ ಫೈವ್ ಟೆಕ್ನಿಕಲ್ಲಿ ಬರಿಬೋದು. ಅಕಸ್ಮಾತ್ ನಿಮಗೆ ಬರೆಯೋಕ್ಕಾಗಿಲ್ಲ ಅಂತಂದರೆ ನೀವು ಚಾಂಟ್ ಮಾಡಿ. ಇದನ್ನು ಎಷ್ಟು ಸಲ ಬೇಕಾದರೂ ಈ ಅಫರ್ಮೇಷನ್ಸ್ನ ಚಾಂಟ್ ಮಾಡಿ. ಬರೆಯೋಕ್ಕಾಗತ್ತೆ ಅಂತಂದರೆ ಸೂಪರು. ಯಾವಾಗಲೂ ಅಷ್ಟೇ ಫಿಸಿಕಲಿ ನಾವು ಏನು ಮಾಡ್ತೀವಿ ಆವಾಗ ಅದನ್ನು ಕಾನ್ಸಂಟ್ರೇಷನ್ ಇಟ್ಕೊಂಡು ನಾವು ಮಾಡಿರ್ತೀವಿ, ಫೋಕಸ್ ಮಾಡಿರ್ತೀವಿ, ಆ ಫೀಲಿಂಗ್ ಕೊಟ್ಟಿರ್ತೀವಿ. ಸೊ ಎಲ್ಲ ಸೆನ್ಸಸ್ಸು ಅದರಲ್ಲಿ ಸೇರಿರೋದ್ರಿಂದ ಅದು ಅಟ್ರ್ಯಾಕ್ಟ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಸೊ ನಿಮಗೆ ಸಾಧ್ಯ ಆಯಿತು ಅಂತಂದರೆ ಫೈವ್ ಇಂಟು ಫಿಫ್ಟಿ ಫೈವ್ ಟೆಕ್ನಿಕಲ್ಲಿ ಈ ಅಫರ್ಮೇಷನ್ಸ್ನ ಬರೀರಿ. ಅಕಸ್ಮಾತ್ ನೀವು ಫೈವ್ ಇಂಟು ಫಿಫ್ಟಿ ಫೈವ್ ಟೆಕ್ನಿಕ್ಕಿಂದು ವಿಡಿಯೋ ನೋಡಿಲ್ಲ ಅಂದರೆ ಅದಿದೇ ವಿಡಿಯೋ, ಅದನ್ನು ವಾಚ್ ಮಾಡಿ. ಆಮೇಲೆ ನಿಮಗೆ ಯಾವಾಗಾಗುತ್ತೋ ಆವಾಗ ಕೌಂಟ್ ಆ್ಯಡ್ now divine ಅಂತ ಹೇಳ್ಕೊಂಡು ಅದನ್ನು ಚಾಂಟ್ ಮಾಡಿ. ಇದು ಸ್ವಿಚ್ ವರ್ಡ್ಸು.
ತುಂಬ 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 ಪವರ್ಫುಲ್ಲು, ಸೂಪರಾಗಿ ವರ್ಕ್ ಆಗುತ್ತೆ. ಸೊ ಆದ್ದರಿಂದ ನೀವು ಇದನ್ನು ಚಾಂಟ್ ಮಾಡ್ಬೋದು. ಸ್ವಿಚ್ ವರ್ಡ್ಸ್ಗಳನ್ನ ಹೇಗೆ ಯೂಸ್ ಮಾಡ್ಬೋದು ಅನ್ನೋದಕ್ಕೆ ಸ್ವಿಚ್ ವರ್ಡ್ಸಿಂದು ವಿಡಿಯೋ ಇದೆ, ಅದನ್ನು ವಾಚ್ ಮಾಡಿ. ಅದರಲ್ಲಿರೋ ಕೆಲವು ಟೆಕ್ನಿಕ್ಸ್ಗಳಿದೆ, ಯಾವ್ದು ಇಷ್ಟ ಆಗುತ್ತೋ ಅದನ್ನು ಯೂಸ್ ಮಾಡಿಕೊಂಡು ನೀವು ಈ ಸ್ವಿಚ್ ವರ್ಡ್ಸನ್ನು ಕೂಡ ಬಳಸ್ಬೋದು. ಈ ಥರ ಈ ಮನಿ ಅಫರ್ಮೇಷನ್ನ ಒಂದು ಸಣ್ಣ ಗೋಲ್ ಕಾರ್ಡಲ್ಲಿ ಬರೆದು ಅದನ್ನು ಕೂಡ ನಿಮ್ಮ ಪಾಕೆಟ್ನಲ್ಲಿ ಇಟ್ಕೊಂಡು ಇಲ್ಲ ನಿಮ್ಮ ವಾಲೆಟಲ್ಲಿ ಇಟ್ಕೊಂಡು ಆವಾಗವಾಗ ನಿಮಗೆ ನೆನಪಾದಾಗೆಲ್ಲ ಅದನ್ನು ತೆಗೆದು ಓದಿದ್ರು ಕೂಡ ಆಗುತ್ತೆ. ಈ ಗೋಲ್ ಕಾರ್ಡ್ ಹೇಗೆ ಮಾಡೋದು ಅನ್ನೋ ವಿಡಿಯೋ ಕೂಡ ಇದೆ, ಖಂಡಿತವಾಗ್ಲೂ ವಾಚ್ ಮಾಡಿ, ಅದನ್ನು ಸೂಪರ್ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಆಮೇಲೆ ಪಿಲ್ಲೋ ಟೆಕ್ನಿಕ್ ಮಾಡಿ, ಆಯಿತಾ? ಪಿಲ್ಲೋ ಕೆಳಗಡೆನೂ ಅಷ್ಟೇ ಒಂದು ಸಣ್ಣ ಚೀಟಿನಲ್ಲಿ ಬರೆದುಬಿಟ್ಟು ಈ ಅಫರ್ಮೇಷನ್ಸ್ ಬರಿಬೋದು. ನಿಮಗೆ ಎಷ್ಟು ದುಡ್ಡು ಬೇಕಾಗಿದೆಯೋ ಅಷ್ಟು ದುಡ್ಡಿದೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಬರೆದ್ಬಿಟ್ಟು thank you thank you thank you ಅಂತ ಹೇಳಿ ಪಿಲ್ಲೋ ಕೆಳಗಡೆ ಇಟ್ಕೊಳ್ಳಿ. ಅದು ಕೂಡ ಸೂಪರಾಗಿ ವರ್ಕ್ ಆಗುತ್ತೆ. ಪಿಲ್ಲೋ ಟೆಕ್ನಿಕ್ ಹೇಗೆ ಮಾಡೋದು ಅನ್ನೋದಕ್ಕೂ ಕೂಡ ವಿಡಿಯೋ ಇದೆ, ಅದನ್ನು ವಾಚ್ ಮಾಡಿ ನೀವು. ವಿಷನ್ ಬೋರ್ಡ್ ಮಾಡಿ. ಹಾಗೆ ನೀವು ವಿಷನ್ ಬೋರ್ಡ್ ಮಾಡುವಾಗ ಮನಿ ರಿಲೇಟೆಡ್ ಆಗಿರೋವಂಥ ಪಿಕ್ಚರ್ಸ್ಗಳನ್ನ ಹಾಕಿ. ಅದಕ್ಕೆ ವಿಷನ್ ಬೋರ್ಡ್ ಮಾಡೋದು ಹೇಗೆ ಅನ್ನೋದಕ್ಕೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೀವು ವಾಚ್ ಮಾಡಿ ಪ್ಲೀಸ್. ಆಮೇಲೆ ಮನಿ ರಿಲೇಟೆಡ್ ಅಫರ್ಮೇಷನ್ಸ್ ಇರುತ್ತಲ್ಲ, ಅದನ್ನು ಕೂಡ ನೀವು ಬರೆದ್ಬಿಟ್ಟು ಕೂಡ ಹಾಕ್ಬೋದು, ಇಲ್ಲ ಟೈಪ್ ಮಾಡಿಬಿಟ್ಟು ಅದನ್ನು ಪ್ರಿಂಟೌಟ್ ತೊಗೊಂಡು ಆ ಥರನೂ ಹಾಕ್ಬೋದು ನೀವು. ಗ್ರಬೋವಾಯ್ ನಂಬರ್ಸ್ ಇರುತ್ತೆ, ಆ ಗ್ರಬೋವಾಯ್ ನಂಬರ್ಸ್ನ ಹಾಕಿ ಆ ವಿಷನ್ ಬೋರ್ಡ್ನಲ್ಲಿ. ಹಾಗೆ ಝೀಬು ಸಿಂಬಲ್ಸ್ಗಳಿದೆ, ಝೀಬು ಸಿಂಬಲ್ಸು, ಗ್ರಬೋವಾಯ್ ನಂಬರ್ಸು ಅದೆಲ್ಲದಕ್ಕೂ ವಿಡಿಯೋ ಮಾಡಿದ್ದೀನಿ ನಾನು, ನೀವು ಅದನ್ನು ವಾಚ್ ಮಾಡಿ. ಸೊ ಅದರಲ್ಲಿರೋ ಸಿಂಬಲ್ಸ್ಗಳು, ಅದರಲ್ಲಿರೋ ಗ್ರಬೋವಾಯ್ ನಂಬರ್ಸ್ಗಳು ಅದನ್ನು ಕೂಡ ಬರೆದುಬಿಟ್ಟು ನೀವು ಮಧ್ಯದಲ್ಲೆಲ್ಲ ಹಾಕ್ಬೋದು. ವಿಷನ್ ಬೋರ್ಡ್ ಮಾಡಾದಮೇಲೆ ನೀವು ಆ ವಿಷನ್ ಬೋರ್ಡನ್ನು ನೋಡಿ ಆಮೇಲೆ ವಿಜುವಲೈಸ್ ಮಾಡಿ, ನಿಮ್ಮ ಹತ್ರ ಆಲ್ರೆಡಿ ಆ ಥಿಂಗ್ಸ್ಗಳೆಲ್ಲ ಇದೆ, ಅಷ್ಟು ದುಡ್ಡು ಕೂಡ ನಿಮ್ಮ ಹತ್ರ ಆಲ್ರೆಡಿ ಇದೆ ಅಂತ ಹೇಳಿ. ಆಮೇಲೆ thank you ಹೇಳೋದನ್ನು ಮರಿಬೇಡಿ. ಸೊ ಈ ಥರ ಟೆಕ್ನಿಕ್ಸ್ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ, ಮನಿ ರಿಲೇಟೆಡಲ್ಲೇ ನಿಮ್ಮ ಥಾಟ್ಸ್ ಎಲ್ಲ ಮೂವ್ ಆಗೋಕ್ಕೆ ಶುರುವಾಗುತ್ತೆ. ಸಬ್ಕಾನ್ಷಿಯಸ್ ಮೈಂಡು ವರ್ಕ್ ಆಗೋದು most of the time pictures ಮೂಲಕ. ಆಮೇಲೆ ಫೀಲಿಂಗ್ಸ್ ಕೊಟ್ಟಾಗ ಅದು ಇನ್ನೂ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಆದ್ದರಿಂದ ಈ ಟೆಕ್ನಿಕ್ಸ್ಗಳನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಕಾನ್ಷಿಯಸ್ ಮೈಂಡಿಗೆ ರೀಚ್ ಆಗುತ್ತೆ, ಎಲ್ಲನೂ ಆಲ್ರೆಡಿ ನಿಮ್ಮ ಹತ್ರ ಇದೆ ಅಂತ ಹೇಳಿ. ಸೊ ಆವಾಗ ನಿಮ್ಮ ಜೀವನದಲ್ಲಿ ಅದನ್ನು ತೊಗೊಂಡು ಬರೋದಕ್ಕೆ ಆ ಸಬ್ಕಾನ್ಷಿಯಸ್ ಮೈಂಡು ಬೇಕಾಗೋ ಅಂಥ ಎಲ್ಲ ರೀತಿಯಲ್ಲಿ ಆಪರ್ಚುನಿಟೀಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಆಮೇಲೆ ಅದ್ರ ಜೊತೆಗೆ ನಿಮ್ಮನ್ನು ಕೂಡ ಪ್ರಿಪೇರ್ ಮಾಡ್ತಾ ಹೋಗುತ್ತೆ ಈ ಆಪರ್ಚುನಿಟೀಸ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ. ಯಾವಾಗಲೂ ಆಪರ್ಚುನಿಟೀಸ್ ಬಂದ್ರೂ ನಮಗೆ ಅದನ್ನು ಅಟ್ರ್ಯಾಕ್ಟ್ ಮಾಡಬೇಕು, ಅದಕ್ಕೆ ಯಾವ ರೀತಿ ಆ್ಯಕ್ಷನ್ಸ್ ತೊಗೊಳ್ಬೇಕು ಅಂತ ನಾವು ಪ್ರಿಪೇರ್ ಆಗಿಲ್ಲ ಅಂತಂದರೆ ಆಪರ್ಚುನಿಟೀಸ್ ನಮ್ಮ ನಮ್ಮ ಕಣ್ಮುಂದೆ ಇದ್ದರೂ ಕೂಡ ನಾವು ಅದನ್ನು ಯೂಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೋಸ್ಕರ ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಮಾಡ್ತಾ ಇರುತ್ತೆ ಸಬ್ಕಾನ್ಷಿಯಸ್ ಮೈಂಡು ನಿಮ್ಮನ್ನು ಪ್ರಿಪೇರ್ ಮಾಡೋಕ್ಕೆ. ಸೊ ಅದರಿಂದ ಬಿಲೀವ್ ಮಾಡಿ, ಪೇಷನ್ಸ್ ಇಟ್ಕೊಳ್ಳಿ. ಓ, ನಾನು ಇವತ್ತು ಕೇಳಿದ್ದೀನಿ ನಾಳೆನೇ ಆಗಿಬಿಡಬೇಕು ಅಂತಂದರೆ ಖಂಡಿತವಾಗ್ಲೂ ಆಗಲ್ಲ. ಯೂನಿವರ್ಸು ನಿಮ್ಮನ್ನು ಟೆಸ್ಟ್ ಮಾಡುತ್ತೆ ಕೂಡ. ಈ ಆಪರ್ಚುನಿಟಿ ಬಂದಾಗ ನೀವು ಅದನ್ನು ತೊಗೊಳಕ್ಕೆ ರೆಡಿ ಇದ್ದೀರಾ, ಅದನ್ನು ಇಟ್ಕೊಳ್ಳೋಕ್ಕೆ ನೀವು ರೆಡಿಯಾಗಿದ್ದೀರಾ ಅಂತ ಹೇಳಿ. ಅದೆಲ್ಲ ಇಲ್ಲದೇ ಇದ್ದಾಗ ಸೊ ಫಸ್ಟು ಯೂನಿವರ್ಸು ನಿಮ್ಮನ್ನು ಪ್ರಿಪೇರ್ ಮಾಡಬೇಕು. ಸೊ ಯಾವಾಗ ನೀವು ರೆಡಿಯಾಗಿರ್ತೀರಾ, ಯಾವಾಗ ನೀವು ಅದನ್ನು ಕಾಪಾಡ್ಕೊಳ್ತೀರಾ, ಬಂದಿರೋ ಆಪರ್ಚುನಿಟಿನ ಯೂಸ್ ಮಾಡ್ಕೊಳ್ತೀರಾ, ಆ್ಯಕ್ಷನ್ ತೊಗೊಳ್ತೀರಾ, ಆವಾಗ ಆರಾಮವಾಗಿ ಎಷ್ಟು ದುಡ್ಡು ಬೇಕಾದರೂ ಕೂಡ ಅಟ್ರ್ಯಾಕ್ಟ್ ಮಾಡ್ಬೋದು, ಮ್ಯಾನಿಫೆಸ್ಟ್ ಮಾಡ್ಬೋದು. ನಾನು ಒಂದು ಸಜೆಸ್ಟ್ ಮಾಡೋದು ಏನು ಅಂತಂದರೆ, ಇವಾಗ ನಿಮಗೆ ಒಂದು ಟೆನ್ ತೌಸಂಡ್ ರುಪೀಸ್ ಬೇಕಾಗಿದೆ ಅಂತಂದಾಗ, ಸೊ ಟೆನ್ ತೌಸಂಡ್ ರುಪೀಸ್ ಅಂತ ಒಂದು ನಂಬರ್ ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ಯಾವಾಗಲೂ ಏನಾಗುತ್ತೆ, ನಾವಿವಾಗ ಯಾವಾಗಲೂ ಒಂದು ಸ್ಟೆಪ್ ಮುಂದೆ ಇಟ್ಟಾಗ ಒಂದು ಹತ್ತಡಿ ದೂರದಲ್ಲಿರೋ ಅಂಥದ್ದು ಮಾತ್ರ ಕಾಣ್ತಾ ಇರುತ್ತೆ ನಮಗೆ. ಆದರೆ ಯೂನಿವರ್ಸಿಗೆ ದೊಡ್ಡ ಪಿಕ್ಚರ್ ಕಾಣೋದ್ರಿಂದ ನಾವು ಆದಷ್ಟು ಆ ನಂಬರನ್ನು ಹಾಕದೇ ಇರೋದು ತುಂಬ ಒಳ್ಳೆಯದು. ಸೊ ಅಬಂಡೆಂಟಾಗಿ ನನ್ನ ಹತ್ರ ಮನಿ ಇದೆ ಅಂತ ಹೇಳ್ಕೊಳ್ತಾ ಇದ್ದರೆ ಏನಾಗುತ್ತೆ, ಆವಾಗ ನಮಗೆ ಇನ್ನೂ ಜಾಸ್ತಿ ಮನಿ ಬರುತ್ತೆ. ನಮ್ಮ ಮೈಂಡಲ್ಲಿ ತುಂಬ ಲಿಮಿಟೇಷನ್ ಇದೆ, ಯೂನಿವರ್ಸಲ್ಲಿ ಅಬಂಡೆಂಟಾಗಿದೆ ಅಲ್ವಾ. ಆದಷ್ಟು ನೋಡಿ ದುಡ್ಡನ್ನು ಎಷ್ಟು ಆಗುತ್ತೋ ಅಷ್ಟು ಜಾಸ್ತಿ ಬರೆಯೋದಿಕ್ಕೆ. ಇವಾಗ ಮ್ಯಾಜಿಕ್ ಚೆಕ್ ಬರಿತೀವಲ್ವ ನಾವು, ಆವಾಗ ದುಡ್ಡು ಬರಿಬೇಕಾಗತ್ತೆ. ಸೊ ಆವಾಗ ಆದಷ್ಟು ನೋಡಿ ಜಾಸ್ತಿ ಬರೆಯೋದಿಕ್ಕೆ. ನಿಮಗೆ ಆ ಅಮೌಂಟನ್ನು ಕೇಳಿದ ತಕ್ಷಣ ಭಯ ಆಗಿಬಿಡ್ಬೇಕು, ಓ ಏನಪ್ಪ ಇಷ್ಟೊಂದು ಅಮೌಂಟ್ ಕೇಳ್ತಾ ಇದ್ದೀನಲ್ಲ ನಾನು, ಇದಾಗತ್ತಾ ಇಲ್ವಾ ಅಂತ. ಅಷ್ಟು ಬರೀರಿ ನೀವು, ಬರೆದು ನೋಡಿ ಏನಾಗತ್ತೆ ಅಂತ. ಈಸಿಯಾಗಿರೋ ಈ ಟೆಕ್ನಿಕ್ಸ್ನೆಲ್ಲ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡಿಕೊಂಡು ನಿಮಗೆ ಬೇಕಾಗಿರೋ ಅಮೌಂಟನ್ನು, ನಿಮಗೆ ಬೇಕಾಗಿರೋ ವಸ್ತುಗಳನ್ನು ಮ್ಯಾನಿಫೆಸ್ಟ್ ಮಾಡೋದಕ್ಕೆ ತುಂಬ ಈಸಿಯಾಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.